ನಮಸ್ಕಾರ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದಿನ ಈ ವಿಡಿಯೋದಲ್ಲಿ ಗುರುಗಳು ಗೌರಿಯನ್ನ ಯಾವ ಸಮಯದಲ್ಲಿ ತರಬೇಕು, ಗಣೇಶನ ಸ್ಥಾಪನೆ ಯಾವ ಸಮಯದಲ್ಲಿ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ, ಆ ಸಮಯವನ್ನ ತಿಳಿದುಕೊಂಡು ಅದೇ ಸಮಯದಲ್ಲಿ ನಾವು ಮನೆಗೆ ಗಣೇಶ ಗೌರಿಯನ್ನ ತಂದ್ರೆ ನಮ್ಮ ಮನೆಗೆ ಒಳಿತಾಗುತ್ತೆ. ಅದೇ ಸಮಯದಲ್ಲಿ ನಾವು ಗೌರಿ ಗಣೇಶನ ಸ್ಥಾಪನೆ ಮಾಡಿ ಮನೆಯಲ್ಲಿ ಪೂಜಿಸಿ ಆರಾಧಿಸೋಣ. ಬನ್ನಿ ನೋಡೋಣ, ಅದು ಗುರುಗಳು ಯಾವ ಸಮಯದಲ್ಲಿ ತರಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ ಅಂತ ನೋಡೋಣ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ಸುಮಾರು ಜನ ನನಗೆ ಕರೆಯನ್ನು ಮಾಡಿ ಗೌರಿಯನ್ನು ಯಾವ ಸಮಯಕ್ಕೆ ತರಬೇಕು, ಯಾವಾಗ ಪ್ರತಿಷ್ಠಾಪನೆ ಮಾಡಬೇಕು, ಪ್ರತಿಷ್ಠಾಪನೆಗೆ ಏನೇನು ಇಡಬೇಕು, ಯಾವ ಒಬ್ಬ ಸಂದರ್ಭದಲ್ಲಿ ಅದನ್ನು ಕುಳ್ಳಿಸ್ಬೇಕು, ವಿಸರ್ಜನೆ ಯಾವಾಗ ಮಾಡಬೇಕು ಗಣಪತಿ ಗೌರಿಯನ್ನು, ಇದನ್ನೆಲ್ಲ ನನಗೆ ಪ್ರಶ್ನೆ ಮಾಡಿ ಕೇಳಿದ್ರು. ಹಾಗಾಗಿ ಅಧಿಕೃತವಾಗಿ ನಿಮಗೆ ಲೈವ್ ಮುಖಾಂತರ ಬಂದಿದ್ದೇನೆ. ಬಂಧುಗಳೇ, ಈ ದಿನ ಅಂದರೆ ನಾ ನಾನು ಮಾಡ್ತಾ ಇರ್ತಕ್ಕಂಥದ್ದು ಇವಾಗ ಸೋಮವಾರ ಸಾಯಂಕಾಲ ದಿನ, ನಾಳೆ ಬೆಳಿಗ್ಗೆ ನೀವು ಬ್ರಾಹ್ಮಿ ಮುಹೂರ್ತ ಅಂತಕ್ಕಂಥದ್ದು ಒಂದಿರುತ್ತೆ. ಆ ಬ್ರಾಹ್ಮಿ ಮುಹೂರ್ತ ಯಾವುದಪ್ಪ ಅಂತಂದರೆ ಬೆಳಗ್ಗೆ ಐದು ಮೂವತ್ತರಿಂದ ಏಳು ಗಂಟೆ ಐದು ನಿಮಿಷದವರೆಗೆ ಒಳ್ಳೆ ಶುಭ ಕಾಲವಿದೆ. ಆ ಟೈಮಲ್ಲಿ ನೀವು ಗೌರಿಯನ್ನು ಕುಂಡಿಸ್ಬಿಡಿ ಬೆಳಗ್ಗೆ. ಇಲ್ಲ ಅದಾಗಿಲ್ವಾ, ನಾಳೆ ಬೆಳಗ್ಗೆನೇ ನಾವು ತಗೊಂಬರೋದು ಅಂತ ಹೇಳಿದ್ರೆ ಅದನ್ನು ವಸ್ತ್ರದಲ್ಲಿ, ಬಿಳಿ ವಸ್ತ್ರದಲ್ಲಿ ಮುಚ್ಕೊಂಡು ಎತ್ಕೊಂಬರ್ಬೇಕು. ಯಾರಿಗೂ ಪ್ರದಕ್ಷಿಣೆ ಮಾಡಬಾರ್ದು ಗಣಪತಿ ಗೌರಿಯನ್ನು. ಸಂಜೆ ಬಂದು ಮನೆಯಲ್ಲಿ ಇಟ್ಟು ಅದನ್ನ ಇನ್ನೂ ಓಪನ್ ಮಾಡಿದಿರೇ ಪ್ರತಿಷ್ಠಾಪನೆಯನ್ನು ಮಾಡಿದಾಗ ಐದು ಮೂವತ್ತರಿಂದ ಏಳು ಗಂಟೆ ಒಳಗಾಗಿ ನೀವು ಆ ಗೌರಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗ್ತದೆ. ಇಲ್ಲ ತಾಯಿ ಜಗನ್ಮಾತೆ ಮ ಸ್ವರ್ಣ ಗೌರಿಯನ್ನು ಕುಳ್ಳಿಸ್ಬೇಕಾಗುತ್ತೆ ಮಂಟಪದ ಒಳಗಡೆ. ಗಣಪತಿಯನ್ನು ಮಾರನೇ ದಿನ ಬೆಳಗ್ಗೆ ಬುಧವಾರ ಬೆಳಗ್ಗೆ ಐದು ಮೂವತ್ತಕ್ಕೆ ಬ್ರಾಹ್ಮಿ ಮುಹೂರ್ತ ಏಳು ಗಂಟೆವರೆಗೂ ತುಂಬ ಚೆನ್ನಾಗಿದೆ. ಬೆಳಗ್ಗೆ ಗಣಪತಿಯನ್ನು ಕುಣಿಸಿ ವಿಸರ್ಜನೆ ಮಾಡ್ತಕ್ಕಂಥದ್ದು ನಾಳೆ ಸಂಜೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ತುಂಬ ಆರು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ಹೊರಗಾಗಿ ಒಳಗಾಗಿ ತೆಗೆದು ಬಿಡಬೇಕು, ವಿಸರ್ಜನೆ ಮಾಡಿಬಿಡ್ಬೇಕು, ಇಲ್ಲ ಕದಲಿಸ್ಬೇಕು. ನಾಳೆ ನೀವು ಬಿಡೋಕ್ಕಾಗಲ್ಲ ಬುಧವಾರ ದಿನ ಅಂತಂದರೆ ನೀವು ಬುಧವಾರ ಸಂಜೆ ಕದಲಿಸ್ಬಿಟ್ಟು ಅದನ್ನು ವಿಸರ್ಜನೆ ಮಾಡ್ಬೋದು. ನೀವು ಮಡಗಬೇಕಾಗಿರ್ತಕ್ಕಂಥದ್ದು, ತಗೊಂಬರ್ಬೇಕಾಗಿರ್ತಕ್ಕಂಥದ್ದು ಗೌರಿಯನ್ನು ನಾಳೆ ಬೆಳಿಗ್ಗೆ. ಎಷ್ಟೋ ಜನ ಇವತ್ತೇ ತಂದುಬಿಟ್ಟಿರ್ತಾರೆ ಗೌರಿಯನ್ನು, ಗಣಪತಿ ಗೌರಿಯನ್ನು ಇವತ್ತೇ ತಂದುಬಿಟ್ಟಿರ್ತಾರೆ. ಹಾಗೆ ಮಾಡೋಕೆ ಹೋಗ್ಬಿಡಿ. ನಾಳೆ ಮಂಗಳ ಗೌರಿ ಸಾಕ್ಷಾತ್ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಸೃಷ್ಟಿ ಸ್ಥಿತಿ ಲಯಕಾರಿಣಿಯಾಗಿರ್ತಕ್ಕಂಥ ಮಹಾಗೌರಿಯನ್ನು ನಾಳೆ ತವ್ರ ಮನೆಗೆ, ಅಂದರೆ ಗಂಡನ ಮನೆಯಿಂದ ತವ್ರ ಮನೆಗೆ, ಅಂದರೆ ಭೂಲೋಕಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರ ಮನೆಗೆ ಮನೆಗಳಲ್ಲಿ ಬರ್ತಕ್ಕಂಥ ನೆಲೆಸ್ತಕ್ಕಂಥವಳು. ಕೆಲವರು ಎಷ್ಟೋ ಜನ ಅವಳಿಗೆ ಏನು ನೈವೇದ್ಯ ಮಾಡಬೇಕು ಗುರುಗಳೇ ಗೊತ್ತಾಗಿಲ್ಲ ಅಂತಂದರೆ ಕೆಲವರು ಭಕ್ಷ್ಯ ಭೋಜನಗಳನ್ನು ಇಡ್ತಾರೆ, ಸಿಹಿ ತಿನಿಸುಗಳನ್ನು ಇಡ್ತಾರೆ. ಗಣಪತಿಗೂ ಅಷ್ಟೇ ಕಡುಬು, ಕಾಯಿ ಕಡುಬು ಎಲ್ಲವನ್ನೂ ಇಡ್ತಾರೆ. ಹಾಗಾಗಿ ಆ ತಾಯಿ ಕೇಳ್ತಕ್ಕಂಥದ್ದು, ತವ್ರ ಮನೆಗೆ ಬಂದಿದ್ರೆ ನನಗೆ ರಾಗಿ ರೊಟ್ಟಿ ಅಣ್ಣೆ ಸೊಪ್ಪಿನ ಪಲ್ಯವನ್ನು ಕೊಟ್ಟರೆ ಸಾಕು, ನಾನು ಅಂಬಲಿಯನ್ನು ಕೊಟ್ಟರೆ ಸಾಕು, ನನ್ನ ತವ್ರ ಮನೆಯಲ್ಲಿ ಚೆನ್ನಾಗಿರಲಿ, ಅವರೆಲ್ಲ ಚೆನ್ನಾಗಿರಲಿ ಅಂತ ಆಶಿಸ್ತಾಳೆ ಹೊರತು ನೀವು ಭಕ್ಷ್ಯ ಭೋಜನಗಳನ್ನು ಇಟ್ಟರನ್ನು ಕೂಡ ಅವಳು ಇಷ್ಟಪಡಲ್ಲ. ಹಾಗಾಗಿ ತಾಯಿಗೆ ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಸರಿಯಾಗಿ ಐದು ಮೂವತ್ತಕ್ಕೆ ತಗೊಂಬಂದು ಏಳು ಗಂಟೆ ಒಳಗಾಗಿ ಮಂಟಪದ ಒಳಗಡೆ ಇಡಿ. ಅದಾಗಿಲ್ಲೋ ಸಂಜೆ ಐದು ಮೂವತ್ತರಿಂದ ಮತ್ತೆ ಸಂಜೆ ಏಳು ಗಂಟೆವರೆಗೆ ಪ್ರತಿಷ್ಠಾಪನೆ ಮಾಡಿಬಿಡಿ. ಅರ್ಹ ಬ್ರಾಹ್ಮಣರನ್ನು ಕರೆದು ಅದನ್ನು ಪ್ರತಿಷ್ಠಾಪನೆ ಮಾಡಿಸಿ. ಇಲ್ಲ ನೀವೇ ಅದನ್ನು ಮಡಗಿ ಕೆಳಗಡೆ ಒಂದು ಸ್ಟೀಲ್ ತಟ್ಟೆ, ಅದ್ರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ, ಅದ್ರ ಮೇಲೆ ಬಿಳಿ ವಸ್ತ್ರವನ್ನು ಹಾಕಿ ಗಣೇಶ ಮತ್ತು ಗೌರಿಯನ್ನು ಕುಳ್ಳಿಸಿ. ಗೌರಿ ಮುಂದ್ಗಡೆ ಕುಂಡ್ರಿಸ್ಬೇಕೋ ಪಕ್ಕದಲ್ಲಿ ಕುಂಡ್ರಿಸ್ಬೇಕೋ, ಗಣಪತಿ ಎತ್ತರ ಆಯಿತು ಗೌರಿ ಚಿಕ್ಕದಾಯಿತು ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಪೂರ್ವಾಭಿಮುಖವಾಗಿ ಗಣಪತಿ ಗೌರಿಯನ್ನು ಇಡಿ, ಉತ್ತರಾಭಿಮುಖವಾದರೂ ಇಡಿ, ಏನು ತೊಂದರೆ ಇಲ್ಲ. ಆದರೆ ಪಕ್ಕದಲ್ಲೇ ಇಡಿ ಗೌರಿನ, ಮುಂದ್ಗಡೆ ಇಡಿ ಗೌರಿನ, ಎಲ್ಲರ ಪಕ್ಕದಲ್ಲಿಟ್ಟರೂ ಕೂಡ ಏನೂ ತೊಂದರೆ ಇಲ್ಲ. ಅದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ಯಥೇಚ್ಛವಾಗಿ ಆ ತಾಯಿಯನ್ನು ಚೆನ್ನಾಗಿ ಪೂಜೆ ಮಾಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನನಗೆ ಕೇಳಿ, ಆ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತೇನೆ. ಇಲ್ಲ ನನ್ನ ನಂಬರ್ಗೆ ಕರೆಯನ್ನು ಮಾಡಿ ಆದ್ರೂ ನೀವು ಆ ಉತ್ತರವನ್ನು ಪಡ್ಕೊಳ್ಳಿ. ಖಂಡಿತವಾಗೂ ನಿಮಗೆಲ್ಲರಿಗೂ ನಾನು ಬೇಡ್ಕೊಳ್ಳೋದಿಷ್ಟೇ, ನಿಮ್ಮೆಲ್ಲರಿಗೂ ನನ್ನ ಸಹೋದರ ಸಹೋದರಿಯರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಪ್ರಾರ್ಥನೆ ಮಾಡಿ ನನ್ನ ಹೃದಯ ಸಿಂಹಾಸನದಲ್ಲಿ ಇರ್ತಕ್ಕಂಥ ಶುಭಾಶಯಗಳನ್ನ ನಿಮಗೆಲ್ಲ ತಿಳಿಸ್ತೀನಿ. ಸಂತೋಷದಿಂದ ಹಬ್ಬ ಆಚರಣೆ ಮಾಡಿ, ನಮ್ಮ ಸನಾತನ ಧರ್ಮವನ್ನು ಎತ್ತಿ ಹಿಡೀರಿ. ಎಲ್ಲ ಚೆನ್ನಾಗಿ ವಿಜೃಂಭಣೆಯಾಗಿ ತವ್ರ ಮನೆಗೆ ತಾಯಿ ಬರ್ತಾ ಇದ್ದಾಳೆ, ಅವಳನ್ನ ಆಹ್ವಾನ ಮಾಡ್ಕೊಳ್ಳಿ. ಮಗನ್ನ ಅಂದರೆ ಗಣಪತಿಯನ್ನು, ಸಕಲ ವಿಘ್ನ ನಿವಾರಕವಾಗಿರ್ತಕ್ಕಂಥ ಗಣಪತಿಯನ್ನು ಪ್ರಾರ್ಥನೆ ಮಾಡೋಣ. ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯಾತು. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇಡೀ ಲೋಕನೇ ಸುಭಿಕ್ಷವಾಗಿರಲಿ, ಸಂತೋಷವಾಗಿರಲಿ. ಈ ರೀತಿ ಮಾಡಿಕೊಂಡು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ಬುಧವಾರ ಸಂಜೆ ನಾನು ಹೇಳಿದ ಸಮಯದಲ್ಲಿ ಆರು ಗಂಟೆಯಿಂದ ಐದು ನಿಮಿಷದ ಆರು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ಐದು ನಿಮಿಷದವರೆಗೂ ವಿಸರ್ಜನೆ ಮಾಡಿಬಿಡಿ. ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಗುರುಗಳು ಗೌರಿ ಹಾಗೂ ಗಣೇಶನ ಯಾವ ಸಮಯದಲ್ಲಿ ನಮ್ಮ ಮನೆಗೆ ತಂದ್ರೆ ಒಳ್ಳೆಯದಾಗುತ್ತೆ, ಯಾವ ರೀತಿ ಪೂಜಿಸಿದ್ರೆ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಿಯಮಾನುಸಾರವಾಗಿ ಗೌರಿ ಮತ್ತು ಗಣೇಶನನ್ನ ಮನೆಗೆ ಕರ್ಕೊಂಡ್ ಬಂದು ಪೂಜೆ ಮಾಡಿ ಎಲ್ಲರಿಗೂ ಆ, ಆ ಗೌರಿ ಗಣೇಶ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.